ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮದಿನದ ಅಂಗವಾಗಿ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಮುಖಂಡ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಹಾಗೂ ಕೈವಾರ ವೃದ್ಧಾಶ್ರಮದಲ್ಲಿನ ವೃದ್ಧರಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವುದರ ಮೂಲಕ ವಾಜಪೇಯಿರವರ ತೊಂಬತ್ತೊಂಬತ್ತನೇ ಜನ್ಮದಿನವನ್ನು ಆಚರಣೆ ಮಾಡಿದರು. ಈ ವೇಳೆ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್ ಮಾತನಾಡಿ, ಭಾರತದ ಪ್ರಧಾನಮಂತ್ರಿಯಾಗಿ ಉತ್ತಮ ಆಡಳಿತವನ್ನು ನೀಡಿ ಬಡಬಗ್ಗರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಕೆಲಸಗಳನ್ನು ಮಾಡುವುದರ ಮೂಲಕ ಉತ್ತಮ ನಾಯಕರಾಗಿದ್ದು, ಅವರ ಜನ್ಮದಿನವಾದ ಇಂದು ಅವರ ಅವರ ಹೆಸರಿನಲ್ಲಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುತ್ತಿರುವುದಾಗಿ ತಿಳಿಸಿದ ಅವರು, ವಾಜಪೇಯಿರವರ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನು ಇಂದಿನ ಯುವಕರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಿವಾರೆಡ್ಡಿ, ತಳವಾರ ಪ್ರತಾಪ್, ಆಂಜನೇಯರೆಡ್ಡಿ, ವೆಂಕಟೇಶ್, ಕೋನಪಲ್ಲಿ ವೆಂಕಟಶಿವಪ್ಪ, ಭಾಗ್ಯಮ್ಮ, ಪಂಕಜ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಜಾತ ಶತ್ರು ಅಂತ ಹೆಸರಾದ ಆಗಿರುವಂಥ ವಾಜಪೇಯಿ ಅವರ ಹನ್ನೆ ಜನ್ಮದಿನೋತ್ಸವ ಇವತ್ತು ತೊಂಬತ್ತೊಂಬತ್ತನೇ ಜನ್ಮ ದಿನೋತ್ಸವ. ನಮ್ಮ ಹನ್ನೆರಡನೇ ಪ್ರಧಾನಮಂತ್ರಿ ಆಗಿದ್ದರು ಅವರು. ಈ ದೇಶ ಅತ್ಯುನ್ನತವಾಗಿ ಬೆಳಿಬೇಕು, ಈ ದೇಶ ನಮ್ಮ ಎಲ್ಲ ಜಗತ್ತಲ್ಲಿ ಪ್ರಸಿದ್ಧವಾಗಬೇಕು, ಈ ದೇಶದಲ್ಲಿ ಆಹಾರ ಭದ್ರತೆ ಆಗ್ಬೋದು, ರಸ್ತೆ ಸಾರಿಗೆ ರಸ್ತೆ ಮಾರ್ಗಗಳಾಗ್ಬೋದು, ವಿಮಾನ ಮಾರ್ಗಗಳಾಗ್ಬೋದು, ರೈಲುಗಳಾಗ್ಬೋದು, ಇವೆಲ್ಲ ಉನ್ನತೀಕರಣ ಆಗಬೇಕು ಅಂತೇಳಿ ಅವರ ಯೋಜನೆಗಳನ್ನ ಈ ದೇಶ ಬಳಸಿ, ಈ ದೇಶದಲ್ಲಿ ಪ್ರತಿಯೊಬ್ಬರು ಉದ್ಯೋಗ ಆಕಾಂಕ್ಷಿಗಳು, ಪ್ರತಿಯೊಂದು ಇಂಡಸ್ಟ್ರಿಗಳು, ಫ್ಯಾಕ್ಟ್ರಿಗಳು ಎಲ್ಲ ಈ ದೇಶದಲ್ಲೇ ಬಂದು ನಿರುದ್ಯೋಗಿ ಸಮಸ್ಯೆಗಳು ಹೋಗಲಾಡಿಸ್ಬೇಕು ಅಂತೇಳಿ ಅವರ ಮಾರ್ಗದರ್ಶನ ಎಲ್ಲರೂ ಪಡೀಬೇಕು.
ಎಲ್ಲ ಪಂಚಾಯಿತಿ ಸದಸ್ಯರಿಂದ ಹಿಡಿದು ಪಾರ್ಲಿಮೆಂಟ್ ಸದಸ್ಯರ ತನಕ ಅವರ ಮಾರ್ಗದರ್ಶನ, ಅವರ ಮಾತು ಚಾತುರ್ಯ, ಅವರು ಕೊಟ್ಟಂಥ ಯೋಜನೆಗಳು, ಅವರು ನಡ್ಕೊಳ್ಳೋವಂಥ ರೀತಿ, ಇದೆಲ್ಲ ನಾವು ಕಲಿತಾಗ, ಅವ್ರ ಗುಣ ಬೆಳೆಸ್ಕೊಂಡಾಗ ಮಾತ್ರ ಈ ದೇಶ ಉನ್ನತ ಮಟ್ಟಕ್ಕೆ ನಾವು ಹೋಗ್ತೀವಿ ಅಂತೇಳಿ ನಮ್ಮ.